ಆತ್ಮೀಯರೇ, ಸಂಘರ್ಷ ನ್ಯೂಸ್ಗೆ ಹಾರ್ದಿಕವಾದಂತಹ ಸ್ವಾಗತ. ನಾನು ನಿಮ್ಮ ಯಮನಪ್ಪ ಗುಣದಾಳ್ ಮಾತನಾಡ್ತಾ ಇದ್ದೀನಿ. ರಾಜ್ಯದಲ್ಲಿರ್ತಕ್ಕಂಥ ವಸತಿ ಶಾಲೆಗಳಲ್ಲಿ ಹೆಣ್ಣು ಮಕ್ಕಳು ಸುರಕ್ಷಿತವಾಗಿದ್ದಾರಾ ಅನ್ನುವಂಥ ಪ್ರಶ್ನೆ ನನ್ನನ್ನು ಕಾಡ್ತಾ ಇದೆ. ಕಳೆದ ಎರಡು ಮೂರು ನಾಲ್ಕು ದಿನಗಳಲ್ಲಿ ಹಲವಾರು ಹೆಣ್ಣು ಮಕ್ಕಳ ಬಗ್ಗೆ ಒಂದು ಆತಂಕಕಾರಿ ಸುದ್ದಿಗಳು ರಾಜ್ಯದಲ್ಲಿ ಹೊರಗಡೆ ಬರ್ತಾ ಇದ್ದಾವ. ಯಾದಗಿರಿ ಜಿಲ್ಲೆಯಲ್ಲಿ ಒಂದು ಹೆಣ್ಣು ಮಗಳು ಹಾಸ್ಟೆಲ್ನ ಏನು ಟಾಯ್ಲೆಟ್ ರೂಮ್ನಲ್ಲೇ ಒಂದು ಮಗುವನ್ನು ಹಡೆದಳು ಅನ್ನುವಂತಹ ಒಂದು ಭೀಕರವಾಗಿರ್ತಕ್ಕಂತಹ ಆಘಾತಕಾರಿ ಸುದ್ದಿ ಬರುತ್ತಿರುವಾಗ, ನಮ್ಮ ಬಾಗಲಕೋಟೆ ಜಿಲ್ಲೆಯ ಇಳಕಲ್ ತಾಲೂಕಿನಲ್ಲಿರ್ತಕ್ಕಂತಹ ಏನು ಕಂದಗಲ್ ವಸತಿ ಶಾಲೆ ಇದೆ, ಈ ಶಾಲೆಯಲ್ಲಿ ಒಬ್ಬ ಅಪ್ರಾಪ್ತ ಹೆಣ್ಣು ಮಗಳು ಎರಡು ತಿಂಗಳು ಗರ್ಭಿಣಿ ಅನ್ನುವಂತಹ ಮಾಹಿತಿ ಬರ್ತಾ ಇದೆ. ಆ ಹುಡುಗಿಯ ಅಪ್ಪ ಬಂದು ಏನು ಈ ಒಂದು ಏನು ಇಳಕಲ್ ಗ್ರಾಮೀಣ ಪೊಲೀಸ್ ಸ್ಟೇಷನ್ ಅಲ್ಲಿ ಪ್ರಕರಣವನ್ನ ಕೂಡ ದಾಖಲು ಮಾಡಿದ್ದಾನೆ. ಈ ಪ್ರಕರಣವನ್ನ ದಾಖಲೆ ಮಾಡುವಂತ ಸಂದರ್ಭದಲ್ಲಿ ಏನು ಆ ಅಪ್ರಾಪ್ತ ಬಾಲಕಿಯ ಹೇಳಿಕೆಯನ್ನು ತೆಗೆದುಕೊಳ್ತಾರ. ಈ ಸಂದರ್ಭದಲ್ಲಿ ಮುಧೋಳ ಮೂಲದ ಒಬ್ಬ ಹುಡುಗನ ಜೊತೆ, ಅವನು ಕೂಡ ಅಪ್ರಾಪ್ತ ಬಾಲಕ, ಈ ಹುಡುಗನ ಜೊತೆ ನನ್ನ ಅಫೇರ್ ಇತ್ತು, ಬಹಳ ಚಿಕ್ಕ ವಯಸ್ಸಿನಲ್ಲಿ ನಾವು ಲವ್ ಮಾಡ್ತಾ ಇದ್ದೀವಿ, ಹಾಗಾಗಿ ಅವನ ಹೊಲದಲ್ಲಿ ಮತ್ತು ಅತ್ಯಂತ ಆತಂಕಕಾರಿ ಸುದ್ದಿ ಅಂದ್ರ ಈ ಕಂದಗಲ್ ವಸತಿ ಶಾಲೆಯ ಕೆಲವೊಂದು ಕೋಣೆಗಳಲ್ಲಿ ಕೂಡ ನಾವು ಏನು ದೈಹಿಕ ಸಂಪರ್ಕವನ್ನ ಮಾಡಿದ್ದೀವಿ ಅನ್ನುವಂತಹ ಒಂದು ಆತಂಕಕಾರಿ ಸುದ್ದಿ, ಆಘಾತಕಾರಿ ಸುದ್ದಿ ಹೊರಗಡೆ ಬರ್ತಾ ಇದೆ. ಇಷ್ಟಾದ್ರೂ ಕೂಡ ಅಲ್ಲಿರ್ತಕ್ಕಂಥ ವಾರ್ಡನ್ಗಳಾಗ್ಲಿ ಅಥವಾ ಅಲ್ಲಿರ್ತಕ್ಕಂಥ ಶಿಕ್ಷಕರುಗಳಿಗಾಗ್ಲಿ ಯಾಕೆ ಶಿಕ್ಷೆ ಆಗಿಲ್ಲ, ಯಾಕೆ ಅವ್ರನ್ನ ಎತ್ತಂಗಡಿ ಮಾಡಿಲ್ಲ ಅಂತಕ್ಕಂತಹ ಪ್ರಶ್ನೆಯನ್ನು ಎತ್ಕೊಂಡು ಬಂದಿದೆ ಸಂಘರ್ಷ ನ್ಯೂಸ್. ಯಾಕೆ ಈ ಒಂದು ಗಂಭೀರಾತಿ ಗಂಭೀರ ಆರೋಪವನ್ನ ರಾಜ್ಯ ಸರ್ಕಾರ, ರಾಜ್ಯ ಮಹಿಳಾ ಆಯೋಗ, ನಮ್ಮ ಜಿಲ್ಲೆಯ ಉಸ್ತುವಾರಿ ಮಿನಿಸ್ಟರ್ ಆಗಿರ್ತಕ್ಕಂಥ ಆರ್ ಬಿ ತಿಮ್ಮಾಪುರ ಅವರು ಯಾಕೆ ಇದನ್ನ ಗಂಭೀರವಾಗಿ ಪರಿಗಣಿಸಿಲ್ಲ ಅನ್ನುವಂತ ಪ್ರಶ್ನೆ ಎತ್ಕೊಂಡು ಬಂದಿದೆ. ಈ ಒಂದು ಕಂದಗಲ್ ಮುರಾರ್ಜಿ ದೇಸಾಯಿ ವಸತಿ ಶಾಲೆ ಇದೆ, ಇದರ ಬಗ್ಗೆ ಈ ಹಿಂದೆ SANGHARSH NEWS KARNATAKA ಸುದ್ದಿ ಮಾಡಿತ್ತು. ಅಲ್ಲಿ ಒಬ್ಬ ಕಂಪ್ಯೂಟರ್ ಶಿಕ್ಷಕ ನಾಯಕ್ ಅಂತಕ್ಕಂಥವನು, ಅಲ್ಲಿಯ ವಾರ್ಡನ್, ಇವರುಗಳು ಬೇಕಾಬಿಟ್ಟಿಯಾಗಿ ಮಕ್ಕಳ ಜೊತೆ ಹರಟೆ ಹೊಡಿತಾರ. ಸಾಯಂಕಾಲ ಐದು ಗಂಟೆ ಆದ ನಂತರ ಇವ್ರೇನಪ್ಪಾ ಅಂದ್ರ ತಮ್ಮ ತಮ್ಮ ನೌಕರಿಯನ್ನ ಮುಗಿಸ್ಕೊಂಡು ತಮ್ಮ ತಮ್ಮ ಮನೆಗಳಿಗೆ ಹೋಗೋದನ್ನ ಬಿಟ್ಟು ಅಥವಾ ಕ್ವಾರ್ಟರ್ಸ್ ಗಳಿಗೆ ಹೋಗೋದನ್ನ ಬಿಟ್ಟು ಮಕ್ಕಳ ಜೊತೆ ತಡರಾತ್ರಿವರೆಗೂ ಎಂಟು ಗಂಟೆ, ಒಂಬತ್ತು ಗಂಟೆ, ಹತ್ತು ಗಂಟೆವರೆಗೂ ಮಾತನಾಡ್ತಾರೆ ಅನ್ನುವಂಥದ್ದು ಸಾಕ್ಷಿ ಸಮೇತವಾಗಿ ಸಂಘರ್ಷ ನ್ಯೂಸ್ ಬಿತ್ತರಿಸಿದ್ದರು. ತಮ್ಮ ಪ್ರಭಾವವನ್ನ ಬೆಳೆಸಿ ಇವರೆಲ್ಲರೂ ಕೂಡ ಬಚಾವಾಗಿದ್ರು. ಪರಿಣಾಮ ಇವತ್ತು ಅದೇ ಸ್ಕೂಲ್ನ ಒಂದು ಅಪ್ರಾಪ್ತ ಬಾಲಕಿ ನೋಡ್ರಿ ಗರ್ಭಧಾರಣೆಯನ್ನ ಮಾಡ್ಕೊಂಡಿದ್ದಾಳ. ಒಂದು ರೆಸಿಡೆನ್ಸಿಯಲ್ ಸ್ಕೂಲು, ವಸತಿ ಶಾಲೆ, ಅದು ದಲಿತ ಹೆಣ್ಣು ಮಗಳು. ಇವರೆಲ್ಲ ಯಾಕೆ ಅಲ್ಲಿ ಬರ್ತಾರಪ್ಪ ಅಂದ್ರ ನಮ್ಮ ಮಕ್ಕಳ ಭವಿಷ್ಯ ಉಜ್ವಲವಾಗ್ಲಿ ಅಂತ ಹೇಳಿ ಪಾಲಕರು ಪೋಷಕರು ಮಕ್ಕಳನ್ನ ಬಿಟ್ರ ಮಕ್ಕಳು ಅಡ್ಡದಾರಿ ಹಿಡಿತಾರ. ಅದಕ್ಕೆ ಯಾರ ಕಾರಣ? ಪ್ರತಿ ತಿಂಗಳು ಮೆಡಿಕಲ್ ಚೆಕಪ್ ಆಗ್ಬೇಕು. ಇವ್ರು ಮಾಡಿದ್ರ ಮೆಡಿಕಲ್ ಚೆಕಪ್ ಚೆಕಪ್ ಆಗೋದಿದ್ರೆ ಅಲ್ಲಿ ಪ್ಯಾಡ್ಗಳನ್ನ ವಿತರಣೆ ಮಾಡ್ತಾರೆ. ಬೇರೆ ಬೇರೆ ರೀತಿಯ ಮೆಡಿಕಲ್ ಆಫೀಸರ್ಗಳಿರ್ತಾರೆ. ಪ್ರತಿ ತಿಂಗಳು ಮಕ್ಕಳನ್ನ ಪರೀಕ್ಷೆಗೆ ಒಳಪಡಿಸಿ ಅವರು ತಪ್ಪು ಹೆಜ್ಜೆ ಇಡದಂತೆ ಅವರಿಗೆ ಮಾನಸಿಕವಾಗಿ ಅವರಿಗೆ ಆತ್ಮಸ್ಥೈರ್ಯ ತುಂಬುವಂತಹ ಮಾಸ್ತರ್ಗಳು ಇರಬೇಕಾದ ಜಾಗದಲ್ಲಿ ಇವರೆಲ್ಲರೂ ಸೇರಿ ಏನಪ್ಪಾ ಅಂದ್ರ ಮಕ್ಕಳ ಜೊತೆನೆ ಒಂದ್ ರೀತಿ ತಡರಾತ್ರಿವರೆಗೂ ಮಾತನಾಡಿ ಇಂತಹ ಕೃತ್ಯಗಳಿಗೆ ಸಾಕ್ಷಿ ಆಗ್ತಾ ಇದ್ದಾರೆ ಅನ್ನುವಂಥದ್ದು ಬಟಾ ಬಯಲಾಗ್ತಾ ಇದೆ. ಸಂಘರ್ಷ ನ್ಯೂಸ್ ಒತ್ತಾಯ ಮಾಡ್ತದೆ ರಾಜ್ಯ ಸರ್ಕಾರಕ್ಕೂ, ರಾಜ್ಯ ಮಹಿಳಾ ಆಯೋಗಕ್ಕೂ ಮತ್ತು ಮಕ್ಕಳ ಹಕ್ಕುಗಳ ಆಯೋಗಕ್ಕೂ ಮತ್ತು ಜಿಲ್ಲಾ ಉಸ್ತುವಾರಿ ಮಿನಿಸ್ಟರ್ಗೂ ಇಂತಹ ನಾಲಾಯಕ ವಾರ್ಡನ್ಗಳನ್ನ, ಇದಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಯಾವುದೇ ಶಿಕ್ಷಕರಿರಲಿ ಅವರನ್ನ ಈ ಕೂಡಲೇ ಎತ್ತಂಗಡಿ ಮಾಡಬೇಕು. ನೀರು ನಿಡಿಯಿಲ್ಲದ ಕಡೆ ಎತ್ತಂಗಡಿ ಮಾಡಬೇಕು. ಹೆಣ್ಣು ಮಕ್ಕಳ ಭವಿಷ್ಯದ ಜೊತೆ ಆಟ ಆಡುವಂತಹ, ಏನೂ ಗೊತ್ತಿಲ್ಲದಿರುವಂತಹ, ಒಂದ್ ರೀತಿ ಅವ್ರಿಗೆ ಹದಿನಾರು ಹದಿನೈದು ವಯಸ್ಸು ಅಂದ್ರೆ ಆ ಹೆಣ್ಣು ಮಕ್ಕಳಿಗೆ ಯಾವುದೇ ಪರಿಚಯ ಇರಂಗಿಲ್ಲ, ಜೀವನ ಗೊತ್ತಿರಂಗಿಲ್ಲ. ಅಂತ ಹೆಣ್ಣು ಮಕ್ಕಳು ಕಂಪೌಂಡ್ ಅನ್ನು ಬಿಟ್ಟು ಹೊರಗಡೆ ಹೆಂಗ್ ಹೋದ್ರು, ಅಥವಾ ಕಂಪೌಂಡ್ ಒಳಗಡೆ ಆ ಹುಡುಗ ಬಂದು ಯಾವ ರೀತಿ ಆಕೆ ಜೊತೆ ಅಕ್ರಮ ಸಂಬಂಧ ಇಟ್ಕೊಂಡ, ಇದೆಲ್ಲದ್ರ ಬಗ್ಗೆ ಸಮಗ್ರವಾದಂತ ತನಿಖೆ ಆಗಬೇಕು. ಇದು ಆ ಹುಡುಗನ ಮೇಲೆ ಎಫ್ ಆರ್ ಆಗಿದೆ, ಪೋಸ್ಕೋ ಆಗಿದೆ ಅನ್ನುವಂತ ಮಾಹಿತಿ ಐತಿ. ಬಟ್ ಅದರ ಹಿಂದೆ ಇರುವಂತದ್ದು, ಅದಕ್ಕೆ ಕುಮ್ಮಕ್ಕು ಕೊಟ್ಟಿರ್ತಕ್ಕಂಥವ್ರು ಆ ಸ್ಕೂಲ್ನಲ್ಲಿ ಇರ್ತಕ್ಕಂತಹ ಟೀಚರ್ಗಳು ಮತ್ತು ವಾರ್ಡನ್ಗಳನ್ನುವಂತಹ ಸಂಶಯ ನಮ್ಮನ್ನು ಕಾಡ್ತಾ ಇದೆ. ಹಾಗಾಗಿ ಮತ್ತು ಇದಕ್ಕಿಂತ ಪೂರ್ವದಲ್ಲಿ ಒಬ್ಬ ದಲಿತ ಅಸ್ಪೃಶ್ಯ ಸಮಾಜದ ಮಾದಿಗ ಸಮುದಾಯದ ಹುಡುಗರನ್ನ ಇದೇ ಸ್ಕೂಲಲ್ಲಿ ಸಿಕ್ಕಾಪಟ್ಟೆ ಥಳಿಸಿದ್ರು. ಆ ತಂದೆ ತಾಯಿಯರು ಕೂಡ ನಮಗೆ ಅಳಲು ತೋಡ್ಕೊಂಡ್ರು. ಹಾಗಾಗಿ ಒಂದು ಮೂರ್ನಾಲ್ಕು ಪೋಸ್ಕೋ ಕೇಸ್ಗಳು ಸಹ ಇದೇ ಒಂದು ಹಾಸ್ಟೆಲ್ನಲ್ಲಿ ಶಿಕ್ಷಕರ ಮೇಲೆ ಆಗಿದ್ದಾವಂದ್ರ ನೀವೆಲ್ಲರೂ ಅಚ್ಚರಿ ಪಡ ಅಚ್ಚರಿ ಪಡಬೇಕಾಗಿಲ್ಲ. ಯಾಕಂದ್ರ ಇಲ್ಲಿ ಮಕ್ಕಳನ್ನ ದುರ್ಬಳಕೆ ಮಾಡ್ಕೊಳ್ತಾ ಇದೆ, ಮಾಡ್ಕೊಳ್ಳಲಾಗ್ತಾ ಇದೆ. ಮಕ್ಕಳ ಬಗ್ಗೆ ಒಂದಿಷ್ಟು ಕಾಳಜಿ ಇಲ್ಲ. ಇವರು ತಮ್ಮ ಪೇಮೆಂಟು ತಮಗೆ ಯಾವ ರೀತಿ ಬೇಕೋ ಆ ರೀತಿ ದುರ್ವರ್ತನೆಯನ್ನ ತೋರುತ್ತಿದ್ದಾರೆ ಅನ್ನುವಂಥದ್ದು ಮೇಲ್ನೋಟ ಕಾಣಿಸ್ತಾ ಇದೆ. ರಾಜ್ಯ ಸರ್ಕಾರ ಮತ್ತು ಕ್ರೈಸ್ಟ್ನವರು, ನಾನು ಮಣಿವಣ್ಣನ್ ಸಾಹೇಬರಿಗೆ ರಿಕ್ವೆಸ್ಟ್ ಮಾಡ್ತೀನಿ, ಇಂಥವರನ್ನ ನೀರು ನಿಡಿಲ್ಲದ ಕಡೆ ಸಸ್ಪೆಂಡ್ ಮಾಡಬೇಕು, ಇಲ್ಲ ಅಂದ್ರೆ ಅಜೀವವಾಗಿ ಇವರನ್ನ ಏನಪ್ಪಾ ಅಂದ್ರನ ನಿವೃತ್ತಿಗೊಳಿಸಬೇಕನ್ನುವಂತಹ ವಾದವನ್ನು ಮಂಡಿಸುತ್ತಾ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ನಾಗವೇಣಿ ಮೇಡಮ್ ಅವ್ರ ಜೊತೆ ಸಂಘರ್ಷ ನ್ಯೂಸ್ ಮಾತನಾಡಿದೆ. ಅವ್ರು ಏನು ಮಾತನಾಡಿದ್ರೆ ಕೇಳ್ಕೊಂಡು ಬರೋಣ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸಂಘರ್ಷ ನ್ಯೂಸ್ ಕರ್ನಾಟಕ.
ಹಲೋ
ಮೇಡಮ್ ನಮಸ್ತೆ. ಮೇಡಮ್ ನಾನು ಬಾಗಲಕೋಟೆ ಜಿಲ್ಲೆ ಜಮಖಂಡಿಯಿಂದ ಯಮನಪ್ಪ ಗುಣದಾಳ್ ಅಂತ ಹೇಳ್ರಿ ಮೇಡಮ್.
ನಮಸ್ಕಾರ. ಯಮನಪ್ಪ ಅವ್ರ ಹೇಳ್ರಿ.
ನಾನು ಸಾಮಾಜಿಕ ಹೋರಾಟಗಾರ ಮೇಡಮ್, ಡಿ ಎಸ್ ಎಸ್ ಒಳಗಡೆ ಇರ್ತೀನಿ. ಒಂದು ಸಂಘರ್ಷ ನ್ಯೂಸ್ ಏನಿಲ್ಲ ಮೇಡಮ್, ನಮ್ದು ಇಲ್ಲಿ ಹುನಗುಂತ ಹುನಗುಂದ ತಾಲೂಕ್ ಹತ್ರ ಮೇಡಮ್, ಕಂದಗಲ್ ಅಂತ ಹೇಳಿ ಒಂದು ಆ ಮುರಾರ್ಜಿ ದೇಸಾಯಿ ವಸತಿ ಸ್ಕೂಲ್ ಇದೆ ಮೇಡಮ್.
ಹೇಳಿ ಹೇಳಿ ಹೇಳಿ. ನಮಸ್ಕಾರ. ಹಾ ಹಾ
ಈ ಸ್ಕೂಲಲ್ಲಿ ಆ ಒಬ್ಬ ದಲಿತ ಹೆಣ್ಣು ಮಗಳ್ರಿ ಹುಡುಗಿರಿ ಮೇಡಮ್, ಅಪ್ರಾಪ್ತ ಬಾಲಕಿ ಪ್ರೆಗ್ನೆಂಟ್ ಆಗ್ಯಾಳ್ರಿ ಮೇಡಮ್.
ಭಗವಂತ.
ಪ್ರೆಗ್ನೆಂಟ್ ಆಗ್ಯಾಳ್ರಿ.
ಹ್ಮ್.
ಪ್ರೆಗ್ನೆಂಟ್ ಅವರು ಅದಕ್ಕೆಲ್ಲ ಬಳಸ್ಕೊಂಡಿದ್ದ ಸ್ಥಳ ಅಂದ್ರೆ ಅದು ಹುಡುಗ ಸ್ಟೇಷನ್ ಒಳಗಡೆ ಏನೋ ಸ್ಟೇಟ್ಮೆಂಟ್ ಮಾಡ್ಯಾನ್ರಿ ಮೇಡಮ್, ನಾನು ಅದೇನೋ ಹಾಸ್ಟೆಲ್ ಒಳಗಡೆ ಇದನ್ನೆಲ್ಲ ಕೃತ್ಯ ಮಾಡಿದ್ದೀನಿ ಅಂತೇಳಿ. ಅವನು ಪಾಪ ಅಪ್ರಾಪ್ತದಾನ್ರಿ ಮೇಡಮ್, ಅವನು ಕೂಡ.
ಗೊತ್ತಾಯ್ತು, ಇವತ್ ಬಂದಿದೆ ಅಪ್ರಾಪ್ತ ಬಾಲಕಿ ಅಪ್ರಾಪ್ತ ಯುವಕ.
ಹ್ಞೂ ರೀ ಮೇಡಮ್. ಅದಕ್ಕೆ ನಾವೇನಂತೀರಿ ಮೇಡಮ್, ಎಲ್ಲರೂ ಸೇರಿ ಅವ ಅಲ್ಲಿರುವಂತ ಪ್ರಿನ್ಸಿಪಾಲ್ರು ವಾರ್ಡನು ಪ್ರತಿ ತಿಂಗಳು ಮಕ್ ಮಕ್ಕಳನ್ನ ಚೆಕ್ ಮಾಡ್ಬೇಕ್ರಿ ಮೇಡಮ್.
ಹಾ, ಅಲ್ಲ, ವಸತಿ ಹೌದೌದು. ಇಲ್ಲ, ನೀವು ಅದು ನಾನು ಈ- ಇವತ್ತು ಮಿನಿಸ್ಟರ್ಗೆ ಹೇಳ್ಬಿಟ್ಟು ಅದನ್ನ ಇಮ್ಮಿಡಿಯೇಟ್ಲಿ ಇದ್ ಮಾಡ್ಸಕ್ ಹೇಳ್ತೀನಿ ರೀ.
ಆ ಮೇಡಮ್, ಅವ್ರು ಸಸ್ಪೆಂಡ್ ಆಗ್ಬೇಕ್ರಿ ಮೇಡಮ್ ಇಬ್ರು. ಯಾಕಂದ್ರೆ ರೀ ಪ್ರತಿ ಸಾರಿನೂ ಹಿಂಗ ಆಯ್ತಂದ್ರೆ ಮೇಡಮ್ ಮಕ್ಕಳ ಪಾಲಕರು ಪೋಷಕರು ಪಾಲಕರು ಪೋಷಕರು ಒಂದು.
ಇಲ್ಲ ಇಲ್ಲ, ಮಾತಾಡ್ಸ್ ಮಾತಾಡಿಸ್ತೀನಿ ಮಾತಾಡಿಸ್ತೀನಿ. ಅಲ್ಲ, ಎಷ್ಟು ಕೆಟ್ಟ ಹೆಸರು ಅಲ್ವಾ? ಆ ಇವತ್ತು ಆ ವಸತಿ ಮುರಾರ್ಜಿಗೆ ಎಷ್ಟು ಒಳ್ಳೆ ಹೆಸರಿದೆ, ಇದ್ ನೋಡಿದ್ರೆ ಹಿಂಗಾಗ್ಬಿಟ್ರೆ ಹೇಗೆ ಅಂತ ಗೊತ್ತಾಗ್ತಾ ಇಲ್ಲ.
ಹೌದ್ರಿ ಮೇಡಮ್, ಹೌದ್ರಿ ಮೇಡಮ್, ಹೌದ್ರಿ ಮೇಡಮ್. ಅದಕ್ಕೆ ಮೇಡಮ್ ನಮ್ಗೆ ತುಂಬಾ ಬೇಜಾರಾಗಿದ್ರಿ ಮೇಡಮ್. ಇಲ್ಲಿ ಕೆಲವೊಂದು ಆಫೀಸರ್ಸ್ಗಳು ಅವ್ರನ್ನ ರಕ್ಷಣೆ ಮಾಡಕ್ಕೆ ಪ್ರಯತ್ನ ಮಾಡತ್ತಾರ ಅನ್ನೋ ಮಾಹಿತಿ ಐತ್ರಿ ಮೇಡಮ್.
ಇಲ್ಲ ಇಲ್ಲ, ನಾನ್ ಮಾತಾಡ್ತೀನಿ ಬಿಡಿ.
ಮಾತಾಡಿ ಇಮಿಡಿಯೇಟ್ ಆಗಿ ಸ್ವಲ್ಪ ಸಸ್ಪೆಂಡ್.
ನೀವು ನೀವ್ ನೀವ್ ನನ್ಗೊಂದ್ ಪತ್ರ ಬರೀತೀರಾ ಅಫಿಷಿಯಲಿ?
ಹ್ಞೂ ಬರಿತೀನಿ ಮೇಡಮ್, ಬರಿತೀನಿ ಮೇಡಮ್, ಖಂಡಿತ ಮೇಡಮ್.
ಡೀಟೇಲ್ ಬರೀರಿ. ಆ ವುಮೆನ್ ಕಮಿಷನ್ಗೆ ಇದು ಹಾಕಿ.
ಸರಿ ಮೇಡಮ್, ಸರಿ ಮೇಡಮ್, ಸರಿ ಮೇಡಮ್, ಸರಿ ಮೇಡಮ್, ಸರಿ ಮೇಡಮ್, ಸರಿ madam. Thank you madam, thank you madam.
Okay, thank you.